ಅಕ್ಕಂಗೆ ಕರ್ಕೊಳ್ಬೇಕಲ್ವಾ?
ಸ್ಕೂಲಿಗೆ ಹೋಗಿದ್ದಾರೆ, ಹಾಗಾಗಿ.
ನಮ್ಮತ್ತೆ.
ಬಂದ, ಹೀರೋ ಬಂದ, ಹೀರೋ ಬಂದ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ, ಮಧ್ಯಾಹ್ನ ಸುಮಾರು 12 ಗಂಟೆ. ಹೊರಗಡೆ ಹೊರಟಿದ್ದೀನಿ, ಮದುವೆಗೆ ಹೊರಟಿದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗಲೇ ನಿಮಗೆ ಗೊತ್ತಾಗಿರ್ತದೆ. 2 ಡೇಸ್ ಆಗಿತ್ತು ನನಗೆ ಹುಷಾರಿರಲಿಲ್ಲ. ಇವತ್ತು ಕೂಡ ಶೀತ ಏನಷ್ಟು ಕಡಿಮೆ ಆಗಲಿಲ್ಲ. ವಾಯ್ಸ್ ಕೇಳಿದ್ರೆ ನಿಮಗೆ ಗೊತ್ತಾಗಬಹುದು. ನಮ್ಮ ಅಜ್ಜಿ ಮನೆ ಅತ್ತೆಯ ಅಣ್ಣನ ಮಗನ ಮದುವೆ. ನಮ್ಮನೆಗೆ ಕರೆಯೋದಕ್ಕೆ ಬಂದಿದ್ರು. ಹೋಗ್ಲಿಲ್ಲ ಅಂತಂದ್ರೆ ಬೇಜಾರಾಗ್ತದಲ್ವಾ? ಹಾಗಾಗಿ ಹೊರಟಿದ್ದೀನಿ. ನನ್ನ ಅಕ್ಕ ಕೂಡ ಬರ್ತಾರೆ. ನನ್ನ ಅಕ್ಕ ಇಲ್ಲೇ ಭಟ್ಕಳ ಸರ್ಕಲ್ ಹತ್ರ ನಿಂತಿರ್ತೀನಿ ಅಂತ ಹೇಳಿದ್ದಾರೆ. ಅವರನ್ನು ಕರ್ಕೊಂಡು ಹಾಗೆ ಹೋಗೋದು. ಅಣ್ಣ ಬಂದ್ರು ಬಂದ್ರು ಹೇಳೋದಕ್ಕಾಗೋದಿಲ್ಲ. ಅಣ್ಣ ನಿನ್ನೆ ಬೆಂಗಳೂರು ಹೋಗಿದ್ರು. ನೋಡ್ಬೇಕು ಬರ್ತಾರೋ ಏನೋ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡ್ಬೇಕು. ನಮ್ಮ ಅತ್ತೆದು ಆಲ್ರೆಡಿ ಒಂದು ಕಾಲ್ ಇತ್ತು, ಎಲ್ಲಿದ್ಯಾ ಮಗ, ಬಂದೇ ಇಲ್ಲ ಅಂತ. ಮದುವೆ ಮನೆ ಹಾಲೆಲ್ಲ ಹುಡುಕ್ಬಿಟ್ಟು ಕಾಲ್ ಮಾಡಿದ್ರು. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ನಮ್ಮನೆಯವರು ಇಲ್ಲಿ. ಹಿಂದ್ಗಡೆ ಶಿಫ್ಟ್ ಆಗಿದ್ದೀನಿ. ನಮ್ಮನೆಯವರು ATM ಹೋಗಿದ್ದಾರೆ. ಅಕ್ಕಂಗೆ ಕರ್ಕೊಳ್ಬೇಕಲ್ವಾ, ಅಕ್ಕ ಇಲ್ಲೇ ಹಿಂದ್ಗಡೆ ಕೂತ್ಕೊಳ್ತಾರೆ ಅಂತ ನಾನು ಕೂಡ ಹಿಂದ್ಗಡೆ ಶಿಫ್ಟ್ ಆಗಿದ್ದೀನಿ ಇವಾಗ. ನಮ್ಮನೆಯವ್ರಿಗೆಲ್ಲ ಕೊನೆ ಮೂಮೆಂಟಲ್ಲೇ ನೆನಪಾಗೋದು. ATM, ಗಾಡಿ ಏನಾದ್ರೂ ಗ್ಯಾರೇಜಿಗೆ ತೊಗೊಂಡು ಹೋಗೋದಿದ್ರೆ ಅಂಥದ್ದೆಲ್ಲ, ಪೆಟ್ರೋಲ್ ಹಾಕ್ಸೋದು ಇವೆಲ್ಲಾನು.
ಹಾಂ, ಸಿಕ್ತಾ?
ಬೈದ್ರಿ ಎಲ್ಲ ಇವತ್ತೆ?
ಇಲ್ಲ.
ಹೌದು, ನಮ್ಮನೆಯಲ್ಲಿ ಮುಂದ್ಗಡೆ ಸೀಟಲ್ಲಿ ಕೂತ್ರೆ ಸುಮ್ಮನೆ ಕೂತ್ಕೊಳ್ಬೇಕು. ಹೆಚ್ಚು ಕಡಿಮೆ ಮಾತಾಡಿದ್ರು ಬೈಸ್ಕೊಳೋದೇ ಕೆಲಸ. ಅದಕ್ಕೆ <laughs> ಅದಕ್ಕೆ ನಾ ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಳ್ಳೋದು.
ಡ್ರೈವರ್ ಕನ್ಫ್ಯೂಸ್ ಮಾಡಬಾರ್ದು.
ATM ಹೋಗ್ಬಿಟ್ಟು ಇಲ್ಲಿಂದ ನಾವು ಹೊರಟ್ವಿ. ಹಾಗೆ ಅಕ್ಕ ಭಟ್ಕಳ್ ಸರ್ಕಲ್ ಹತ್ರ ನಿಂತಿದ್ರು ಇಲ್ಲೇನೆ. ಅಕ್ಕಂಗೂ ಕೂಡ ಕರ್ಕೊಂಡು ಇಲ್ಲಿಂದ ನಾವು ಹೊರಟ್ವಿ. ಇವಾಗ ಸೀದಾ ಮದ್ವೆ ಮನೆ ಹಾಲಿಗೆನೆ, ಎಲ್ಲೂ ಕೂಡ ಮತ್ತೆ ಸ್ಟಾಪ್ ಇಲ್ಲ. ಇದ್ ಬಂದು ಹೊನ್ನಾವರ ಶರಾವತಿ ಬ್ರಿಡ್ಜ್. ನಾನ್ ಸಾಮಾನ್ಯವಾಗಿ ಈ ಕಡೆ ರೂಟಲ್ಲಿ ಹೋಗುವಾಗ ಈ ಬ್ರಿಡ್ಜ್ ಅನ್ನ ವಿಡಿಯೋ ಮಾಡ್ಕೊಳ್ತೀನಿ. ನನ್ಗೆ ತುಂಬಾ ಇಷ್ಟ. ತುಂಬಾ ದೊಡ್ಡ ಬ್ರಿಡ್ಜ್ ಇದ್ ಬಂದು. ನನ್ನ ಅಕ್ಕ ಕೂಡ ಇಲ್ಲೇ ಇದ್ದಾರೆ, ನಿಮ್ಗೆ ಹಾಯ್ ಹೇಳ್ತಾ ಇದ್ರು. ಅಕ್ಕನ ಮಕ್ಳಿಬ್ರುನು ಸ್ಕೂಲಿಗೆ ಹೋಗಿದ್ದಾರೆ, ಹಾಗಾಗಿ ಬಂದಿಲ್ಲ. ಇವತ್ತು ಸ್ಕೂಲ್ ಇದ್ದಿದ್ರಿಂದ ಅಕ್ಕ ಕರ್ಕೊಂಡ್ ಬಂದಿಲ್ಲ. ಮದ್ವೆ ಇದ್ದಿದ್ದು ಮಂಕಿನಲ್ಲಿ, ಮಂಕಿ ಕುಕ್ಕೇಶ್ವರ ದೇವಸ್ಥಾನದ ಹಾಲಲ್ಲಾಗಿತ್ತು ಮದ್ವೆ ಇದ್ದಿದ್ದು. ನಾನು ಯಾವತ್ತೂ ಕೂಡ ಅಲ್ಲಿ ಹೋಗಿರ್ಲಿಲ್ಲ ಕುಕ್ಕೇಶ್ವರ ದೇವಸ್ಥಾನದ ಮದ್ವೆ ಹಾಲಿಗೆ. ಇವತ್ತೇ ಮೊದಲನೇ ಬಾರಿಗೆ ನಾನು ಬರ್ತಾ ಇರೋದು. ಸಿಕ್ಕಾಪಟ್ಟೆ ಗಾಡಿಗಳು ಪಾರ್ಕಿಂಗ್ ಆಗಿತ್ತು. ಎಲ್ಲೂ ಕೂಡ ಗಾಡಿ ಇಡೋದಕ್ಕೆ ಜಾಗನೇ ಇರ್ಲಿಲ್ಲ, ಅಷ್ಟು ಗಾಡಿ ಪಾರ್ಕಿಂಗ್ ಆಗಿತ್ತು.
ಮತ್ತೆ ಇದೊಂದು ವಿಡಿಯೋ ಮಾಡು. ವಿಡಿಯೋಗ್ರಾಫರ್ದು ವಿಡಿಯೋ ಮಾಡ್ಬೇಕಲ್ಲ, ವಿಡಿಯೋಗ್ರಾಫರ್ದು ವಿಡಿಯೋ ಮಾಡ್ಬೇಕಲ್ಲ.
ಓಕೆ.
ಹಾಯ್ ಬೇಡ.
ಯೂಟ್ಯೂಬ್ ಹಾಕಿದ್ದು.
ಯೂಟ್ಯೂಬ್ಗೆ ಹಾಕೋಕೆ ಇದು.
ನಮ್ಮ ಅತ್ತೆ, ಅಜ್ಜಿ ಮನೆ ಅತ್ತೆ.
ಲಕ್ಷ್ಮಕ್ಕ.
ವಿಡಿಯೋ ಮಾಡ್ಕೊಳ್ಳಿ.
ನನ್ನ ಅಜ್ಜಿ ಮನೆ ಅತ್ತೆ ಇವ್ರು. ಇವ್ರ ಅಣ್ಣನ್ ಮಗನ್ ಮದ್ವೆ ಇವತ್ತು.
ಬಂದ ಹೀರೋ, ಬಂದ ಹೀರೋ ಬಂದ.
Vidya Kannada Vlogs ಬಂದಾಗ ವಿಡಿಯೋ ಮಾಡ್ತಾವ, ಅದಕ್ಕೆ ನಾ ಬತ್ತ ವಿಡಿಯೋ.
ಮದ್ವೆಗ್ ಹೋಗಿ ಗಿಫ್ಟ್ ಕೊಟ್ಬಿಟ್ಟು ಹಾಗೆ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸಿಕ್ಕಾಪಟ್ಟೆ ರಶ್ ಇದ್ರು, ಸಿಕ್ಕಾಪಟ್ಟೆ ಜನ ಸೇರಿದ್ರು. ಹಾಗಾಗಿ ಎಲ್ಲೂ ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಊಟ ನಾವು ಬಫೆ ಊಟ ಮಾಡಿದ್ವಿ. ಹಾಗಾಗಿ ಊಟದ ಕ್ಲಿಪ್ಪಿಂಗು ಕೂಡ ಮಾಡೋದಕ್ಕಾಗ್ಲಿಲ್ಲ. ಊಟ ಮಾತ್ರ ತುಂಬಾ ಟೇಸ್ಟಿ ಆಗಿತ್ತು.
ಹಾ.
ಇವಾಗ ಟೂ ವೀಲರ್ ಅಲ್ಲಿ ಒಬ್ರು ಪಾಸ್ ಆದ್ರಲ್ವಾ, ಅವ್ರು ಬಂದು ನನ್ ಕೋ ಸಿಸ್ಟರ್ ಮನೆ ಪಕ್ಕದಲ್ಲಿ ಆಯ್ತು ಅವ್ರ ಮನೆ. ಹೇಳ್ತಾ ಇದ್ರು ಎಲ್ಲಾ ವಿಡಿಯೋಸ್ ಅನ್ನು ನೋಡ್ತೀನಿ ಅಂತ. ತುಂಬಾ ಖುಷಿ ಆಯ್ತು ಅವ್ರು ಹೇಳಿದ್ ಕೇಳಿ. ಹಾಗೆ ನಾವ್ ಇಲ್ಲೇ ಗಾಡಿನ ಪಾರ್ಕಿಂಗ್ ಮಾಡಿ ಹೋಗಿದ್ದಾಗಿತ್ತು, ಇಲ್ಲೇ ಬಂದ್ವಿ. ಸ್ವಲ್ಪ ದೂರದಲ್ಲಿ ಗಾಡಿನ ಇಟ್ಟಿದ್ವಿ. ಮದ್ವೆ ಮನೆಗೆಲ್ಲ ಹೋದಾಗ ಅಂದ್ರೆ ತುಂಬಾ ವರ್ಷಗಳಾಗಿರ್ತದೆ ಕೆಲವೊಬ್ರನ್ನ ನೋಡ್ದೆ ಅಂತೂನು. ಇವತ್ತು ಹಾಗೇನೆ ತುಂಬಾ ರಿಲೇಷನ್ ಎಲ್ಲ ಸಿಕ್ಕಿದ್ರು. ಎಷ್ಟೊಂದ್ ವರ್ಷಗಳಾಗಿತ್ತು ಅವರನ್ನೆಲ್ಲ ನೋಡ್ದೇನೆ. ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದಾಯ್ತು. ನನ್ನ ಅಕ್ಕ ನಾನು ಇಬ್ರುನು ಮಾತಾಡ್ಕೊಂಡ್ ಬಂದ್ವಿ. ಹಾಗಾಗಿ ನಾನು ಎಲ್ಲೂ ಕೂಡ ಜಾಸ್ತಿ ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ. ಅಕ್ಕಂಗೆ ಇವಾಗ ಹೊನ್ನಾವರ ಭಟ್ಕಳ್ ಸರ್ಕಲ್ ಹತ್ರ ಡ್ರಾಪ್ ಮಾಡ್ತೀವಿ. ಅಕ್ಕ ಅಲ್ಲಿಂದ ಬಸ್ಸಿಗೆ ಹೋಗ್ತಾರೆ. ನಮ್ಮನೆಗೆ ಬನ್ನಿ ಅಂತ ಹೇಳಿದ್ವಿ. ಅವರಿಗೆ ಬರುವಷ್ಟು ಟೈಮ್ ಇರ್ಲಿಲ್ಲ, ತೋಟಕ್ ನೀರ್ ಬಿಡ್ಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಅಕ್ಕ ಸೀದಾ ಅವ್ರ ಮನೆಗೇನೆ ಹೋದ್ರು.
ಮದ್ವೆ ಮನೆ ಮುಗಿಸಿ ಮನೆ ಕಡೆ ಪ್ರಯಾಣ ಅಲ್ಲ ರೀ. ನನ್ನ ಮಗ ಬರುವಷ್ಟು ಮನೆಯಲ್ಲಿ ಇರ್ಬೇಕು, ಇಲ್ಲಾಂದ್ರೆ ಬೈತ ಮಗ. ಮಗ ಬರೋಕ್ 3:30, 2 ಗಂಟೆ ಆಯ್ತು. ಬ್ಯಾಗ್ ಬಂದ್ರಲ್ಲ ರೀ.
ಬ್ಯಾಗ್ ಬಂದರು, ಆದರೆ ಮದುವೆ ಮನೆ ಏನು ರಶ್ ನೋಡಿ, ಸಿಕ್ಕಾಪಟ್ಟೆ ರಶ್. ಸಾಕಬೇಕಾಗೋಯ್ತು. ಇವಾಗ ತಾನೇ ಮನೆಗೆ ಬಂದೆ. ಗಂಟೆ 2:10. ನಮ್ಮ ಮನೆಯವರು ಗ್ಯಾರೇಜ್ ಹೋದರು. ಸ್ವಲ್ಪ ಗ್ಯಾರೇಜ್ ಹೋಗಿ ಬರ್ತೀನಿ, ಗ್ಯಾರೇಜ್ ಅವ್ರಿಗೆ ಸ್ವಲ್ಪ ಸಿಗಬೇಕಂತ, ಅವ್ರ ಫ್ರೆಂಡೇನೆ, ಅಲ್ಲಿ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಹೋದರು. ನಾನು ಇವಾಗ ರಾಗಿ ಗಂಜಿ ಕುಡಿಬೇಕು. ರಾಗಿ ಗಂಜಿ ಮಾಡಿಟ್ಬಿಟ್ಟು ಹೋಗಿದ್ದೆ. ನನಗೆ ಅನ್ನ ಊಟ ಮಾಡಿದ್ರು ಒಂದು ಲೋಟ ರಾಗಿ ಗಂಜಿ ಕುಡಿಬೇಕು ಅಂದ್ರೆ ಮಾತ್ರ ಸಮಾಧಾನ. ಸೀರೆ ಎಲ್ಲ ಚೇಂಜ್ ಮಾಡಿ ಸಿಗ್ತೀನಿ ಸ್ನೇಹಿತರೆ. ಇವತ್ತು ಹೀಗೆ ರೆಡಿಯಾಗಿ ಹೋಗಿದ್ದೆ ಸಿಂಪಲಾಗಿ. ಹುಷಾರಿಲ್ದೇನೆ 2 ದಿನ ಆಗಿತ್ತು ಸರಿಯಾಗಿ. ಇವತ್ತು ಸ್ವಲ್ಪ ಉಸಿರಾಡೋದಕ್ಕೇನು ತೊಂದರೆ ಇಲ್ಲ, ನಿನ್ನೆ ಥರ ಏನಿಲ್ಲ.
ಮನೆ ಮುಂದ್ಗಡೆ ಒಂದು ಮರ ಇದೆ ಅಲ್ವಾ, ಅಲ್ಲಿ ಜೇನ್ ಕಟ್ಬಿಟ್ಟಿದೆ. ನಿನ್ನೆ ಎಲ್ಲ ಇದ್ದಿರ್ಲಿಲ್ಲ, ಇವತ್ತು ನಾನು ಮದ್ವೆಗೆ ಹೋಗಿ ಬರುವಷ್ಟರಲ್ಲಿ ಮನೆ ಮುಂದೆ ಜೇನ್ ಕಟ್ಟಿದೆ.
ಏನು ಮಾಡ್ತಿದ್ರಿ ರೀ? ಹೇಳಿ, ಏನು ಮಾಡ್ತಿದ್ರಿ?
ಫಿಟ್ಟಿಂಗ್.
ಏನು ಫಿಟ್ಟಿಂಗ್?
ಇದು ಮತ್ತೆ ಇದು
ಗೀಸರ್ ರಿಪೇರಿ.
ಇದನ್ನ ರಿಮೂವ್ ಮಾಡಿ ಹೊಸ ಪೈಪು, ಹೊಸ ರೆಗ್ಯುಲೇಟರ್ ಜಾಯಿಂಟ್ ಮಾಡಿದೆ. ಆಮೇಲೆ ಇದನ್ನ ಹಳೇದನ್ನ ತೆಗೆದು ಹೊಸದಕ್ಕೆ ಹಾಕಿದೆ.
ಈಗ ಗೀಸರ್ ಗೀಸರ್ ಫಿಟ್ ಮಾಡಬೇಕು, ಬನ್ನಿ.
ಇವಾಗ ಗೀಸರ್.
ಎಲ್ಲ ರೆಡಿ ಆಯ್ತಾ? ಎಲ್ಲ ರೆಡಿ ಆದ್ಮೇಲೆ ತೆಗೀರಿ. ಹಾಂ, ಎಂತಕ್ಕೆ? ನಿಧಾನ ನಿಧಾನ. ಸರಿ ಆಗ್ಲಿಲ್ವೇನು?
ಅಂತೂ ಇಂತೂ ಇವತ್ತು ಗ್ಯಾಸ್ ಗೀಸರ್ ರೆಡಿ ಆಯ್ತು. 2 ಡೇಸ್ ಆಗಿತ್ತು. ರಿಪೇರಿ ಕೊಟ್ಬಿಟ್ಟು ರಿಪೇರಿ ಮಾಡಿಸ್ಕೊಂಡು ಬಂದು ನಂತರ ನಮ್ಮ ಮನೆಯವರು ಫಿಟ್ ಮಾಡಿದ್ರು. 1,500 ಹತ್ತತ್ರ ಖರ್ಚು ಬಂತು ಗೀಸರ್ ರಿಪೇರಿಗೆ. ಅಷ್ಟು ಖರ್ಚಾಯ್ತು ಅಂದ್ರೆ ಹೊಸದಾಗಿ ಪೈಪ್ ಎಲ್ಲ ಹಾಕಿದ್ವಿ. ಇದ್ ಬಂದು ಹೊರಗಡೆ ಮಾವ ಅವರು ಜೇನು ಓಡ್ಸೋದಕ್ಕೆ ಅಂತ ಬೆಂಕಿ ಹಾಕಿದ್ರು ಕೆಳ್ಗಡೆ. ಅದ್ರದ್ದು ಬೆಳಕಿದು. ನನ್ ಮನೆ ಒಳಗಡೆ ಎಲ್ಲ ಕತ್ಲೆ ಮಾಡಿದ್ದೆ.
ಫಸ್ಟ್ ಇನ್ನಿಲ್ಲ, ನಾನು ಫಸ್ಟಿಗೆ ಅಂತ ಹೇಳ್ತೆ.
ಅಯ್ಯೋ ರಾಮ. ಹಾಂ ಹಾಂ, ಹಾಯ್ ಮಾಡು. ಹಾಯ್. ಹಪ್ಪಳ ತಿಂತವನೆ ನಾನು.
ಇವತ್ತೆ ನಾ ಸ್ಕೂಲ್ಗೆ ಹೋಗಿ ಮುಗ್ತೆ. ಆಡಿಟೋರಿಯಂಗೆ ಹೋದ್ಮೇಲೆ ಎರಡು ಸೆಕ್ಯೂರಿಟಿ ಗಾರ್ಡ್ಸ್ ಇದ್ರು.
ಮಾತಾಡಿಸಿದ್ರು ಅವ್ರು ನಿಂಗೆ? ನಿಂಗೆ ಪರಿಚಯ ಇಲ್ಲ ಅವ್ರದ್ದು?
ಹಪ್ಪಳ ತಿಂತಿದ್ದೆ ಮಗ್ನೆ. ಮಮ್ಮಿ ಇವತ್ತೇನು ಎಣ್ಣೆಲಿ ಹಪ್ಪಳ ಸುಟ್ಕೊಡ್ಲಿಲ್ಲ, ಹಾಗೆ ಸುಟ್ಕೊಟ್ಟದ ಮಗ್ನೆ. ಹ್ಞೂ, ಚಿಕ್ಕಮ್ಮಗಂತೂ ಮಗನ ಕಂಡ್ರೆ ರಾಶಿ ಮುದ್ದು ಯಾವಾಗ್ಲೂ ಮಗ. ಎಷ್ಟು ಮುದ್ದು, ಇಷ್ಟು ಮುದ್ದು, ಹೇಳೋಕ್ಕಾಗದೇ ಇದ್ದಷ್ಟು ಮುದ್ದು ಮಗನ ಕಂಡ್ರಲ್ಲ ಮಗ ಚಿಕ್ಕಮ್ಮಗೆ. ಯಾವಾಗಲೂ ಹಂಗೆ ಅಲ್ಲ ಮಗ? ಅದ್ರ ಮಗ ಚಿಕ್ಕಮ್ಮನ ಮೇಲೆ ಎಷ್ಟು ಮುದ್ದು, ಇದು ಪ್ರಶ್ನೆ. ಈಗ ಉತ್ತರ ಬರ್ತದೆ. ಉತ್ತರ ಬಂತು. ಇವತ್ತಿನ ಈ ಚಿಕ್ಕ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.